ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲರೂ ಪ್ರವಚನ ಏನಾರ ಹೇಳ್ತಾರೋ ಅವ್ರವ್ರಿಗೆ ತಿಳಿದಂಗೆ. ನಂದು ಇಷ್ಟೇ ನಿಮ್ಮಲ್ಲಿ ಕಳಕಳಿ ವಿನಂತಿ, 100 ಮಾತು ಹೇಳಿದ್ರಾಗ 3 ನಿಮ್ಮ ಜೀವನದಾಗ ಪಾಲಿಸ್ರಿ, ಅದನ್ನು ಅಳವಡಿಸ್ಕೊರಿ. ಅಳವಡಿಸ್ಕೊಂಡ್ರೆ ಬದುಕು ಪುಣ್ಯಾತ್ಮರೇ ಒಂದಿಷ್ಟು ಒಳ್ಳೇದ ಕಡೆ ಹೋಗ್ತದೆ. ನೀ ಎಂಥ ಕ್ರೂರ ವ್ಯಕ್ತಿ ಅದಾನಂದ್ರು ಕೆಟ್ಟ ಕೆಲಸ ಮಾಡಾಗಿದ್ದು ಮಾಡಬಾರ್ದತ್ತ ಅಲ್ಲಿ ಹೇಳ್ತಿದ್ರಪ್ಪ, ಇಷ್ಟರ ನಿನ್ನ ಕಲ್ಪನೆಗೆ ಬಂತಂದ್ರ ನಾವು ಪುಣ್ಯಾತ್ಮನ ನಮ್ಮ ಆಯುಷ್ಯದಾಗ ದಿವಸ ಆದದ್ದು ಸಾರ್ಥಕತೆ ಆಗ್ತದೆ. ಅದಕ್ಕೆ ನದಿ ಹರಿತಿತ್ತು, ಸುಂದರವಾಗಿರ್ತಕ್ಕಂಥ ವೃಕ್ಷ ವನಗಳಿದ್ದು, ಪ್ರಕೃತಿ ಮಧ್ಯದಲ್ಲಿ ಕೂತಿದ್ದ ಸನ್ಯಾಸಿ. ಆತನ ಆಸ್ತಿ ಏನು ಅಂತ ಕೇಳಿದ್ರೆ ಗುಡಿಸಲಿತ್ತು. ಆ ಗುಡಿಸಲಿದಿಂದ ಸಾಯಂಕಾಲ 5 ಗಂಟೆಗೆ ಹೊರಗಡೆ ಬಂದ ಆ ಪ್ರಾಂತದ ರಾಜ್ಯ ಹೋಗ್ತಾನ ಅವರ ದರ್ಶನಕ್ಕೆ. ಬಂದು ಗುರುಗಳು ಹೊರಗಡೆ ಕೂತಿದ್ರು. ಕೂತಂತ ಸಂದರ್ಭ ಒಂದು ಬಕಪಕ್ಷಿ ಬಂದು ಕಲ್ಲಿನ ಮೇಲೆ ಚೊಂಚಿನಿಂದ ತೇಯ್ತಿತ್ತದು. ತೆಯ್ಯುವಂತ ಸಂದರ್ಭ ಇವ್ರು ಹೇಳ್ತಾರ, ಬಾರ್ ಬಾರ್ ಕೆಂಗಿಸ್ತಾ ಅಂದ್ರು. ಸಾರ್ಕೆ ಸಾರ್ಕೆ ಯಾಕೆ ತಿಕ್ಕತಿ, ಬಾರ್ ಬಾರ್ ಕೆಂಗಿಸ್ತಾ ಕ್ಯಾ ಲಗ ರಹಾ ಹಾಯ್ ಅಂದ್ರು. ಏನಾರ ಬೇಕನು, ಯಾಕೆ ತಿಕ್ಕಾಕತ್ತಿದಿ? ತೇರಾ ದಿಲ್ ಕಿ ಕ್ಯಾ ಬತ್ ಮೈ ಜಾನೆ ಅಂದ್ರು. ಈತ ಬಾಜು ಕೂತಿದ್ಲ, ಇದು ಗುರುಗಳು ನನಗೆ ಉಪದೇಶ ಕೊಟ್ಟರು ಅಂತ ತಿಳ್ಕೊಂಡು. ಗುರು ಮಾನವಲ್ಲ, ಮಂತ್ರ ಅಕ್ಷರಲ್ಲ, ಶಿಲೆ ಲಿಂಗ ಶಿಲೆಯಲ್ಲ. ಇದನ್ನು ಮೊದಲು ನಾವು ತಿಳ್ಕೋಬೇಕು. ಆ ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರ ಇದೇ ನನಗೆ ಪುಣ್ಯಾತ್ಮರೇ ಸಂಪತ್ತು ತಿಳ್ಕೊಂಡು ಅದನ್ನ ಬೈಪಟ್ ಮಾಡ್ಕೊಂಡು ಬಂದ. ಬೈಪಟ್, ಈ ಬೈಪಟ್ ಮಾಡ್ತಿರ್ತಾರೆ ನೋಡಿರಿ ನೀವು. ಭಾಳ ದಿವ್ಸಕ್ಕೊಮ್ಮೆ ಅತ್ತಿ ಮನೆಗೆ ಎಳೆ ಹೋಗಿದ್ದತ್ತ. ಅತ್ತಿ ಮನೆಗೆ ಭಾಳ ದಿವ್ಸಕ್ಕೆ ಅತ್ತಿ ಮನೆಗೆ ಅಳ್ಯಾ ಹೋದ ಬಳಕ ಅಕ್ಕಿನೂ ವಿಚಾರ ಮಾಡಿದ, ಅಳ್ಯಾಗ ನೆನಪುಳಿಬೇಕು, ಎಂದಿಲ್ಲದ ಮಳೆ ಬಂದ ನನ್ನ ಮನೆಗೆ ತಿಳ್ಕೊಂಡು ನೆನಪುಳಿಬೇಕಂತ ತಿಳ್ಕೊಂಡು ಅಕ್ಕಿ ಏನು ಮಾಡ್ತಾಳಂದ್ರೆ ಸುಂದರವಾಗಿರ್ತಕ್ಕಂಥ ಕಿಚಡಿ ಮಾಡ್ತಾಳೆ. ಕಿಚಡಿ ಅವ್ ಸಾಕು ಸಾಕಂದ ಮತ್ತೆ ಮ್ಯಾಲ ಪುಣ್ಯಾತ್ಮರು ಒಂದಿಷ್ಟು ಶೇಂಗಾದ ಹಿಂಡಿ, ಒಂದಿಷ್ಟು ಕುಸುಬಿ ಎಣ್ಣೆ ಹಾಕಿ ಕೈಯಾಗ ಒಂದು ಉಳ್ಳಾಗಡ್ಡಿ ಕೊಟ್ಟು ಇನ್ನೊಂದಿಷ್ಟು ತಗೋತಮ್ಮ ಅಂತೇಳಿ ಕೊಟ್ಟು ಮುದುಕಿ ತಿಂದವ್. ತಿಂದ ಬಳಕ ಪುಣ್ಯಾತ್ಮರು ಭಾಳ ರುಚಿ ರುಚಿ ಹತ್ತಿತ್ತು. ಮದುವೆಯಾಗಿ 6 ವರ್ಷ ಆಯ್ತು ಅತ್ತಿ, ನಿನ್ನ ಮಗಳು ಬಂದ ಒಂದ್ ದಿವ್ಸ ಇಂಥದ ನನಗೆ ಮಾಡಿ ಹಾಕಿಲ್ಲ, ಇದಕ್ಕೆ ಏನತ್ತಾರ ಅಂತ ಕೇಳಿದವ್. ಕಿಚಡಿ ತರೋ ತಮ್ಮ ಅಂದವ್. ಅವ್ ಮನ್ಕೊಂಡ ಕಿಚಡಿ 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 ಅನ್ಕೋತ ಮನಗಿದವ್. ಮುಂಜಾನೆ ಎದ್ದು ಹೋಗೋತ್ನಾಗ ನೆನಪು ಹಾರಿದವ್. ಅತಿ ಅತಿ ರಾತ್ರಿ ಏನು ಮಾಡಿ ಕೊಟ್ಟಿದೆ ಅದಕ್ಕೆ ಏನತ್ತಾರ ಅಂತ ಕೇಳಿದ. ಕಿಚಡಿ ಅತ್ತಾರೋ ಹುಚ್ಚಡಿ ಅಂದಳಾಕಿ. ಅವ ಕಿಚಡಿ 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 ಅಂತ ಅನ್ಕೋತ ತನ್ನ ಮನೆಗೆ ಬರ್ಬೇಕಲ್ಲ, ಬಂದು ಹೆಂಡತಿಗೆ ಹೇಳ್ಬೇಕೈತಿ. ಆಗಿನ ಸಾಲಿಲ್ಲ ಆಗಿತ್ತು ಕಲ್ತಲ್ಲ ಅವ. ಈಗ ಮೊಬೈಲ್ ತುಂಬ್ಕೊಳ್ಳೋದು ಇಲ್ಲ. ಹಂಗೆ ಬೈಪೇಟ್ ಮಾಡ್ಕೊಂಡು ಬರ್ತದ. ಕಿಚಡಿ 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 ಅನ್ಕೋತ ಹೊಂಟಿದ್ದ. ಸಣ್ಣ ಪುಷಾನ್ ಮಳೆ ಆರಂಭ ಆಗಿತ್ತು. ಎಮ್ಮೆ ಹಾದಿ ಮೇಲೆ ಅಳಸ್ ಹೆಂಡಿ ಹಾಕಿತ್ತು ನೋಡ್ರಿ. ಆ ಹಂಗ ಮ್ಯಾಲ ನೋಡ್ಕೋತ ಹೊಂಟಿದ, ಹೆಂಡ್ಯಾ ಕಾಲ ಕೊತ್ತು ಕಾಲು ಜಾರಿ ಬಿದ್ದವ್ ಕೆಳಗ. ಬಿದ್ದ ಕಿಚಡಿ ಕಳೆದು ಬಿಡ್ತಾವ.
ಅವಾಗ ಒಂದು ಮಾತು ನೆನಪಿಗೆ ಬಂತು, ಯಾವ ವಸ್ತು ಎಲ್ಲಿ ಕಳೆದ ಅಲ್ಲೇ ಹುಡುಕಿದ್ರೆ ಸಿಗುತ್ತೈತೆ ಅಂತ ತಿಳ್ಕೊಂಡು ಆ ಹೆಂಡ್ಯಾಗ ಕೈ ಆಡಿಸ್ತಿದ್ದ ಅವ್ನು ಕಿಚಡಿನ ಹುಡುಕಿ ಆಡೋ ಸಲುವಾಗಿ. ನಾವು ಹಂಗ ಹುಡುಕಿ ಆಡ್ಲಕತ್ತಿದ್ವಿಲ್ರಿ, ಹೌದಲ್ರಿ? ನಾವು ಹಂಗ ಹುಡುಕಿ ಆಡ್ಲಕತ್ತಿದೀವಿ. ಕಿಚಡಿಯಾಗ ಕೈ ಆಡ್ಸ್ಕೋ ಕೈ ಆಡ್ಸ್ಕೋ ಕೂತಿದ್ದ. ನಾಲ್ಕು ದನ ಕಾಯಿ ಹುಡುಗರತ್ತಿದ್ದು. ಏನ್ ಮಾಡಕತ್ತಾನೋ ಅಂದ. ಅದೇನ್ ಮಾಡ್ತದೋ ಕದಂ ಕಿಚಡಿ ಮಾಡ, ಹಾ ಸಿಕ್ತ ನನ್ ಕಿಚಡಿ ಅಂದ ತಾವು. ಅದಕ್ಕ ಪುಣ್ಯಾತ್ಮರೇ, ಪ್ರಪಂಚ ಅಂತಕ್ಕಂಥದ್ದು ಸಗಣಿಯಾಗ ಗುರು ಕೊಟ್ಟಿರ್ತಕ್ಕಂಥ, ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಕಳದಿಗಿಳಿದಿ ಗುರು ಕೊಟ್ಟ ಕೀಲಿ ಮಾಯದೊಳಗೆ ಕಳ್ಕೊಂಡು ಹುಚ್ಚು ಆಗಿ ನೀ ಹುಚ್ಚು ಪ್ಯಾಲಿ ಅಂತ ಹೇಳ್ತಾರೆ. ಗುರು ಕೊಟ್ಟ ಕೀಲಿ ಒಮ್ಮೆ ಕಳ್ಕೊಂಡ್ರೆ ಎಂದೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪುಣ್ಯಾತ್ಮರೇ, ಈ ಮಾಯಾ ಅಂತಕ್ಕಂಥದ್ದು ಹಾಡಿದ್ರಿಲ್ಲ, ಬಡ್ಕೊಂಡದು ನಿನಗ ಮಾಯಾದ ಭ್ರಾಂತಿ ಅಂತ ತಿಳ್ಕೊಂಡು ನೀ ತಿಳ್ಕೊಂಡದು ಕನಸಿನಾಗ ರಾಜ ಆಗಿಬಿಟ್ಟಿದಿ. ಏನ್ ಹೆಲಿಕಾಪ್ಟರ್ದಾಗ ಕೂತಂಗಾಗೈತಿ, ವಿಮಾನದಾಗ ಕೂತಂಗಾಗ್ಯದ, ಕನಸು ಬಿದ್ದಿತ್ತತ್. ಗಂಡ ಹೆಂಡತಿ ಕೂಡಿ ಮಕ್ಕೊಂಡಿದತ್ತು. ಮಕ್ಕೊಂಡಂತ ಸಂದೊಳಗ ಅತ್ತಿ ಭಾಳ ಕೆಟ್ಟ ಜಿಪ್ಪನಿದ್ದಳು. ಅವ್ರ ಮನ್ಯಾಗ ಸುಂಟು ಮೆಣಸು ಕಡುಬು ಎಂತೆಂತ ಕಡುಬ ಮಾಡಿ ಮಾಡಿ ತಿಂದಕ್ಕೆ ಹೆಣ್ಮಗಳು ಅತ್ತಿ ಮನೆಗೆ ಬಂದ ಬಳಕ ಒಂದ್ ದಿವ್ಸ ಮುದುಕಿಂತ ಅವಕಾಶ ಮಾಡಿಕೊಟ್ಟರೆ ಎಲ್ಲಾ ಕೀಲಿ ತನ್ನ ಹತ್ತಿ ಕತ್ತಿತ್ತು. ಆ ಹೆಣ್ಮಗಳು ತವ್ರ ಮನ್ಯಾಗ ತಿಂದ ರಾಟಿ ರಾತ್ರಿ ಕನಸು ಬಿದ್ದದ ಗಂಡ ಹೆಂಡತಿ ಕೂಡಿ ಮಕ್ಕೊಂಡಾಗ ಎದುರಾ ಬದ್ರ ಮಕ್ಕೊಂಡವು ಗುಂಡು ಮೂಗ್ ಹತ್ತಿ ಬಿಡ್ತು. ಸುಂಟು ಮೆಣಸಿನ ಕಡುಬು ಗಂಡನ ಮೂಗ್ ಕಡ್ದು ಬಿಟ್ಲತ್ತಾಕಿ. ಗಂಡ ಗಡಬಡಿಸಿ ಏನ್ ಮಾಡಿದ ಏನ್ ಮಾಡಿದ ಅಂದವ. ಎಲ್ಲೇನೇನ್ ಮಾಡ್ತಾನೆ, ಸುಂಟು ಮೆಣಸಿನ ಕಡುಬು ತಿಂದಂಗ ಆಯ್ತು, ಕನಸು ಬಿದ್ದಿತ್ತು, ನಾ ಏನ್ ಮಾಡಿ ಅಂದ. ಇಂಥದ್ ಹೆಂಗ್ ಕನಸು ಬಿತ್ತು ಅಂದವ. ಅಲ್ಲ, ನಿಮ್ಮ ಮನೆಗೆ ಬಂದ್ 10 ವರ್ಷ ಆಯ್ತು, ಒಂದ್ ದಿವ್ಸ ಮಾಡಿ ಉಣ್ಬೇಕಂತ ಆಸೆ ಆಗೈತಿ, ಆಸೆ ಬಂದತ್ತೇಳ. ಅವಂದ ದಿನ ಹಿಂಗ ನನ್ನ ಮೂಗ್ ಕಡ್ದ ಹಾಗೆ ಮಾಡಿಗಿಡಿ, ನಮ್ಮ ಮಗು ಗೊತ್ತಿಲ್ಲ ಸಂತಿ ಮಾಡಿ ಕೊಡ್ತಾನೆ ಗಪ್ಪ ಅಂದ. ನಮ್ಮ ಮಗು ಗೊತ್ತಿಲ್ಲ ಸಂತಿ ಮಾಡಿ ಕೊಡ್ತಾನ. ಅದಕ್ಕೆ ಪುಣ್ಯಾತ್ಮರು ಸಂತಿ ಮಾಡಿದ್ರ ಇಬ್ರು ನೆಗ್ಯಾಣಿ ಮಕ್ಕಳು ಅಡಿಗೆ ಮಾಡಿದ್ರು. ಮುದುಕಿ ಸಂತಿಗೆ ಹೋಗಿತ್ರಿ. ಸಂತಿಗೆ ಹೋಗಿ ಮುದುಕಿ ಬರೋದ್ರೊಳಗೆ ಕಡುಬು ತಯಾರಾಗಿ ಬಿಟ್ಟಿದ್ದು, ಏನು ಗದ್ದಲ ಹಿಡಿತಂದ್ರು. ಏನ್ ಮಾಡಾಕತ್ತೀರಿ ಅಂದ್ರೆ ಕೊಂಡಿ ಹಾಕಿದ್ರಲ್ಲ ಇವ್ರು. ಗಚ್ಚಿ ಬಾಗಲ ಹಾಕಿ ಪಟ್ಟ ಏನ್ ಮಾಡಿದ್ರೆ ಹೆರ್ತದ ಒಂದು ಪಣತಿ ತಂದು ಒಲ್ಯಾಗ ಹಾಕಿ ಬಿಟ್ರು. ಒಂದ್ 10 ನಿಮಿಷ ಬಿಟ್ಟು ಬಾಗಲಾತ ಏನ್ ಮಾಡಾಕತ್ತೀರ, ಪಣತಿ ಹೆರ್ತಿತ್ತತ್ತಿ ಅದನ್ನ ಸುಡಾಕತ್ತಿದ್ವಿ ಅಂದ್ರು. ಪುಣ್ಯಾತ್ಮರ ಅಟ್ರೊಳಗೆ ದೊಡ್ಡ ಸೊಸಿ ಏನ್ ಮಾಡಿದಳು, ಕಡುಬಿಂದ ಹೋದ ಬುಟ್ಟಿ ಹೋದ ಬಣವ್ಯಾಗ ಇಟ್ಟಿದ್ಳು. ತುಪ್ಪದ ಗಿಂಡಿ ಒಳಗುಳಿದಿತ್ತು. ಮುದುಕಿ ಬೇರೆ ಕಡೆ ಮಕ್ಕೊಲಿಲ್ಲ, ಅಡಿಗೆ ಮನೆ ಬಾಗಿಲಕ್ಕೆ ತಲೆ ಕೊಟ್ಟು ಮುದುಕಿ ಮನ್ಕೊಂಡು ಬಿಡಿತ. ತುಪ್ಪ ತಗೊಂಡು ಹೋಗೋದು ಹೆಂಗ? ಅವಾಗ ಅದ್ರಾಗ ಸಣ್ಣ ಸಸಿ ಬಾಳ ಬೇರ್ಕೆ, ಅಕ್ಕ ನಾ ತುಪ್ಪ ತಗೊಂಡು ಬರ್ತಾನೆ, ಕಡುಬು ತಿನ್ಸೋ ಕೆಲಸ ನೀ ಮಾಡಂದ. ಅದು ತಪ್ಪಿ ತುಪ್ಪ ತಗೊಂಡು ಗಂಗಾಳ ತಗೊಂಡು ಹೊರಗೆ ಬರೋ ಕಾಲಕ್ಕೆ ಕೈಯಾನ ಗಂಗಾಳ ಜಾರಿ ಕಳ್ಳತ್ತ ಬಿದ್ದು ಬಿಡ್ತು. ಮುದುಕಿ ಎದ್ದು ಬಿಡಿತು. ಮುದುಕಿ ಎದ್ದೊಟ್ಟಿಗೆ ಮುಂದೆ ಪಡಸಾಲಿತ್ತ, ಪಡಸಾಲಾಗ ಎಮ್ಮಿ ಕಟ್ಟಿದ್ರೆ ಹೆಣ್ಮಗಳು ಬರ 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 ಎಲ್ಲ ತನ್ನ ಜಲಿ ಬಿಚ್ಚಿ ಬಿಟ್ಲು. ಎಮ್ಮಿ ಮೇಲೆ ಕೂತ ಬಿಡ. ಹಾ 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 ನೋಡ್ರಿ ಇಲ್ಲ ಚಲೋ ದೇವ್ರು ಬರ್ತಾವಿಲ್ಲ.
ಯಾರ ಯಾರ ತಾಯಿ ಯಾರ ತಾಯಿ ಯಾರ ತಾಯಿ ಅಂತ ಹೇಳಕೈತ ಅದು. ದಿನ ಏನು ಮೂರು ಸೀಮ್ಯಾನ ಬನ್ನಿ ಗಿಡದ ಲಕ್ಷ್ಮಿ ಬಂದೆ, ಬನ್ನಿ ಗಿಡದ ಲಕ್ಷ್ಮಿ ಯಾಕೆ ಬಂದ್ ಯಾಕೆ ಬಂದಿ, ಮನ್ಯಾಗ ಬಹಳ ಸ್ವಸ್ಥಾರಿ ಕಾಡಾಕತ್ತಿ, ತಿನ್ನಾಕ್ ಬಿಡವಲ್ಲಿ ಉಣ್ಣಾಕ್ ಬಿಡವಲ್ಲಿ, ನಿನ್ ಒಯ್ಲಕ್ ಬಂದಿನ ಇಂತ ಅದು. ಆ ಮುದುಕಿ ಗಡಬಡಿಸಿ, ನೀ ಏನ್ ಹೇಳ್ತಾನ ಅದನ್ನ ಕೇಳ್ತಾನ, ನನ್ನ ಒಯ್ಬೇಡ, ಇನ್ನ ನಂದು ಆಸೆ ಐತಿ, ನೀ ಏನ್ ಹೇಳ್ತಾನ ಅದನ್ನ ಕೇಳ್ತಾನ, ಒಯ್ಬೇಡ. ನಾ ಹೇಳ್ದಂಗೆ ಕೇಳ್ತಾನಂದ್ರೆ ಬಿಡ್ತಾನೆ ಅಂತ. ಹೊತ್ತದ ಯಾವತ್ತಕ್ಕ ಎಲ್ಲಿ ಮುಚ್ಚಿದ ಕೌಂದಿ ಹೊರಗೆ ತೆಗದೆ ಅಂದ್ರೆ ನೋಡ ಅಂದ್ರೆ ಹತ್ತು. ಹಿಂಗ ನಮ್ಮ ಸಂಸಾರ ಗದ್ದಲದಾಗ ಪುಣ್ಯಾತ್ಮರೇ ಕನಸು ಎಂತಾದ ಬೀಳಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತರ ಮಾಂತರ ಚರಣಕ್ಕೆ ಶರಣಾಗತಿ ಹೊಂದಿ ಎಂತ ಕನಸು ಬೀಳ್ಬೇಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಆ ಎದ್ದಾಗ ಕೂಡ ಪುಣ್ಯಾತ್ಮರೇ ನಿಜವಾಗಿರ್ತಕ್ಕಂಥ ಬದುಕಿನ ಕಡೆ ಹೋಗ್ತಕ್ಕಂಥ ಕನಸುಗಳಿರ್ಬೇಕು. ಅಂತ ಕನಸು ನಾವು ಪಡಿಬೇಕಾಗಿತ್ತಂದ್ರೆ ನಿರಂತರವಾಗಿ ಅನುಭಾವಿಗಳ ಸಂಘದಾಗ ನಾವಿರಬೇಕು. ಈ ಭಾವ ಬಟ್ಟಲದಲ್ಲಿ ನಾವೇನು ತುಂಬಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತರ ಶರಣರ ಅನುಭವದ ನುಡಿ ಅಂತಕ್ಕಂಥ ಎಡಿಯನ್ನ ಈ ಭಾವ ಬಟ್ಟಲದಾಗ ಇಟ್ಕೊಂಡ್ರಿ ಅಂದ್ರ ಅದು ಗುರುದೇವನಿಗೆ ಎಡಿ ಮಾಡ ಮೀಸಲೆಡಿ ಅಂತ ಕರೀತಾರ. ಅದಕ್ಕೆ ಮೀಸಲೆಡಿ. ಅವ್ನು ಕೇಳ್ಕೊಂಡ ಬಾರ್ ಬಾರ್ ಕೆಮುಗಿಸ್ತ ಮನೆಗೆ ಬಂದ. ಮುಂಜಾನೆ ಪುಣ್ಯಾತ್ಮರು ಏನಾಗಿತ್ತು ಪ್ರಸಂಗ, ಈ ನಾಮಿ ಶೌರ ಮಾಡಕ್ ಬಂದಿದ್ದ. ಆಗಿನ ಕಾಲಕ್ಕೆ ಇವೇನು ಯೂಸ್ ಅಂಡ್ ಥ್ರೋ ಎಲ್ಲಾಗಿದ್ರು ಸರ್, ಹಿಂಗ ಮಸೀದಿದ್ದು ಕಲ್ಲು ತಗೊಂಡು ಮಸೀತಿದ್ದ. ಇವ್ ರಾಜ ಕುತ್ಕೊಂಡು ನೋಡಿದ, ಬಾರ್ ಬಾರ್ ಕೆಂಗಿಸ್ತಾ ಅಂದಿವ್, ಯಾಕೆ ತಿಕ್ಕಾಕತ್ತಿದ್ದೆ ಅಟ್ಟನೋ ಅವನ ಕೈಯಾನ ಕಲ್ಲ ಬಿತ್ತವ್. ತೇರಾ ದಿಲ್ಕಿ ಕ್ಯಾ ಬತ್ ಮೈ ಜಾನೆ ಅಂದ. ಹೋಗಿ ಉದ್ದು ನಮಸ್ಕಾರ ಮಾಡಿದ. ಕ್ಯಾ ಲಗರಹ ಎಂದ. ನನಗೇನು ಬೇಕಾದ್ ನಿಮಗೆಲ್ಲ ಗೊತ್ತಾಗೈತಿ, ಬಡಪಾಯಿ ಮನುಷ್ಯ ತಪ್ಪಗಟ್ಟಾಗಿ ಬಂದೀನಿ, ನಾನು ಉಳಿಸು ಅಂದ. ಖರೆ ಹೇಳಿ ಎದಕ್ಕೆ ಬಂದಿದ್ದೆ? ನಾ ಏನು ಬಂದೀನಿ ನಿಮ್ಗೆ ಗೊತ್ತಾಗೈತಿ, ಬಾರ ಬಾರ ಕೆಂಗಿಸ್ತಾ ಅಂತ ಕೇಳಿರಿ ನೀವು. ತೇರಾ ದಿಲ್ಕಿ ಕ್ಯಾ ಬತ್ತ ತಿಳ್ಕೊಂಡಿರಿ, ಮತ್ತೇನು ಬೇಕಂತ ಕೇಳಾಕತ್ತೀರಿ, ಮತ್ತೇನು ಬೇಡಲಿ, ನಾ ಬಂದದ ನನ್ನ ಕಡೆಕ್ ಮಾಡಿಬಿಡು ಅಂದ. ಖರೆ ಹೇಳಿ ಅದಕ್ಕೆ ಬಂದಿದೆ ಅಂದ. ನೆರೆ ಪ್ರಾಂತದ ರಾಜ ಮುಂಜಾನೆ ಶೇವಿಂಗ್ ಮಾಡೋ ಕಾಲಕ್ಕೆ ನಿನ್ನ ಕುತ್ತಿಗೆ ಕೋದು ಬಂದ್ರ ನನಗೆ ಅರ್ಧ ರಾಜ್ಯ ಕೊಡ್ತಾನಂದಿದ್ದ, ಅದಕ್ಕೆ ನಾ ಕೊಯ್ಲಕ್ಕೆ ಬಂದೀನಿ ಅಂದ. ಇವಾಗೇನು ಹೇಳಿಲ್ಲ, ಅವ್ರ ಗುರುಗಳು ಪಕ್ಷಿಗೆ ಹೇಳಿದ್ರು, ಗುರುಗಳು ಪಕ್ಷಿಗೆ ಹೇಳಿದ್ರು. ಅವಾಗ ಪುಣ್ಯಾತ್ಮರೇ ಇವನಲ್ಲಿ ಜ್ಞಾನೋದಯ ಆಗ್ತದ ರಾಜನಿಗೆ. ಒಂದು ಮಾತು, ಐದು ಮಾತುಗಳು ಅಥವಾ ಐದು ಶಬ್ದಗಳನ್ನು ಗುರುವಿನಿಂದ ಕೇಳ್ಕೊಂಡು ಬಂದೀನಿ. ಆ ಮಾತುಗಳು ಇವತ್ತು ನನ್ನ ಪುಣ್ಯಾತ್ಮರೇ ಮರಣದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಮಾತುಗಳು ಜೀವನ ಪೂರ್ತಿ ನನ್ನ ಬದುಕಿನೊಳಗ ಅಂತ ಅನುಭಾವಿಗಳ ಮಾತನ್ನು ನನ್ನ ಮುಡಿಗೇರಿಸಿಕೊಂಡಾಗ ನನ್ನ ಬದುಕು ಕೂಡ ಉಜ್ವಲ ಆಗ್ತದ ತಿಳ್ಕೊಂಡು ಅವಾಗ ಪುಣ್ಯಾತ್ಮರು ಏನ್ ಮಾಡ್ತಾನ ತಕ್ಕಿದ್ರ ಮಹಾತ್ಮರ ಸೋಪಾನ ತಿಳಿದ್ರಲ್ಲ ಬಸವಣ್ಣ, ಚನ್ನಬಸವಣ್ಣ ಶಬ್ದ ಸೋಪಾನವನ್ನು ಕಟ್ಟಿ ಮುನ್ನಡೆಸಿದ್ರು ನಮ್ಮ ಪುರಾತರು ಅಂತಕ್ಕಂಥ. ಮೃತ್ಯುವ ಮೈಲಿಗೆಯನ್ನು ತೊಳಿಬೇಕಾದ್ರ, ಈ ಮೃತ್ಯುಲೋಕದ ಜನರ ಮನಸ್ಸಿನ ಮೈಲಿಗೆಯನ್ನು ತೊಳಿಬೇಕಾಗಿತ್ತಂದ್ರ ಏನ್ ಮಾಡ್ತಾರ ತಕ್ಕಿದ್ರ ಪುಣ್ಯಾತ್ಮರೇ, ಗೀತೆಂಬ ಮಾತೆ ಅಂತ ಹೇಳ್ತಾರೆ.
ಬಹಳ ಸುಂದರವಾಗಿ ಹೇಳ್ತಾರ ಪುನಃ ಕಳೆಯನ್ನ ತೆಗಿತಕ್ಕಂಥ ಗೀತೆ ಎಂಬ ಮಾತೆ ಅಂತಕ್ಕಂಥದ್ದು ಏನ್ ಮಾಡಿದ್ರ ಕೇಳಿದ್ರ, ಅನುಭವದ ಶರಣರು ಏನ್ ಮಾಡಿಬಿಟ್ರು ಅಂತ ಕೇಳಿದ್ರೆ, ಬೆಳಗ್ಗೆ ಕೊಟ್ಟರು ಕೂಡಲ ಚನ್ನ ಸಂಗಯ್ಯನ ಶರಣರು ಅಂತಕ್ಕಂಥ ಮಾತು ಬರೀತು. ಅದಕ್ಕೆ ನಾವ್ ಯಾಕೆ ಪದೇ ಪದೇ ಪ್ರವಚನದ ಮಾಲಿಕೆಯನ್ನು ಎಚ್ಚರಿಕೆ ಗಂಟೆಯಾಗಿ ಕೊಡ್ತಾ ಇದ್ವಿ ಅಂತ ಕೇಳಿದ್ರ, ಪುಣ್ಯಾತ್ಮರೇ, ಬದುಕು ಶ್ರೀಮಂತಗೊಳ್ಳಬೇಕಾಗಿತ್ರ, ಸಂತೋಷದಿಂದ ಇರ್ಬೇಕಾದ್ರೆ, ಆನಂದ ಅಂತಕ್ಕಂಥದ್ದು ಪಡಿಬೇಕಾಗಿತ್ತಂದ್ರ ಮಲಗಿದ ತಕ್ಷಣ ನಿದ್ದೆ ಹತ್ತಬೇಕತ್ರಿ. ಇಲ್ರಿ, 1 ಲಕ್ಷ ಕೊಟ್ಟು ತಂದಿದ್ರಿ ಸೋಫಾ ಸಟ್ರಿ, ಏನತ್ರಿ ಅದಕ್ಕೆ? ಬೆಡ್ ಬೆಡ್ ಅಂತೀರೇನು? ಓರಿ ಇಲ್ರಿ, ನೀವು ಏನಂತೀರಿ ಮನ್ಯಾಗ ಮಕ್ಕಳು ಮಂಚಗಳಿಗೆ ಎಲ್ಲ ಇಂಗ್ಲೀಷ್ ಬಂದ್ಬಿಟ್ಟಾವಾಗ ಏನು ಮಾಡ್ತೀರಿ ಗದ್ದು? ಅದಕ್ಕೆ ಬಂಧುಗಳೇ, ಮಕ್ಕೊಂಡ ತಕ್ಷಣ ನಿದ್ದೆ ಹತ್ತಬೇಕಾಗಿತ್ತಂದ್ರ ದುಡ್ಡದಿಂದ ನಿದ್ದೆ ಹತ್ತುದಿಲ್ಲ, ತಲೆ ಶಾಂತ ಇರ್ಬೇಕು. ಪ್ರವಚನ ಮೂಲ ಉದ್ದೇಶ ಏನಂತ ಕೇಳಿದ್ರೆ, ತಲೆ ನಿಶ್ಚಿಂತ ಆಗಬೇಕು, ಮನಸ್ಸು ಪ್ರಸನ್ನ ಆಗಬೇಕು, ಹೃದಯ ಅರಳುತ್ತಿರ್ಬೇಕು. ಇವು ಮೂರು ಮಾತುಗಳು ಈ ಪ್ರವಚನ ವೇದಿಕೆಯಲ್ಲಿ ನಡೀತಾವ. ಇಲ್ಲಿ ಏನು ವ್ಯಾಪಾರ ನಡೀತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರ ಮಾತುಗಳ ವ್ಯಾಪಾರ ನಡೀತದ. ಅದನ್ನು ನಿಮ್ಮ ಬದುಕಿನ ಅಳವಡಿಸಿಕೊಂಡಾಗ ಆ ಜೀವನ ಉತ್ಸವ ಆಗ್ತದ, ನಿತ್ಯೋತ್ಸವ ಆಗ್ತದ. ಅಂತ ನಿತ್ಯೋತ್ಸವವನ್ನು ಮಾಡೋ ಸಲುವಾಗಿ ನಮ್ಮಲ್ಲಿ ಏನಾಗೈತೆ ಅಂತ ಕೇಳಿದ್ರೆ, ಮಹಾತ್ಮರ, ಸಂತರ, ಶರಣರ ಅನುಭವದ ನುಡಿಗಳು ಅಂತಕ್ಕಂಥದ್ದು ನಡೆದಿರ್ತಕ್ಕಂಥದ್ದು. ಅದಕ್ಕೆ ನಿಜಗುಂಡ್ರೆ ಏನು ಬರೀತಾರ ಅಂತ ಕೇಳಿದ್ರೆ, ಸುಮ್ಮನೆ ಕಾಲವನ್ನು ಕಳೆದು ಸಾಯಿದುಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಮನುಜ ತಿಳ್ಕೊಂಡು ಹೇಳ್ತಾರ. ನಿನ್ನ ಅವಶ್ಯ ಹೊಂಟದಪ್ಪ, ಅವಶ್ಯ ಹೊಂಟದ. ಹೋಗೋದ್ರೊಳಗಾಗಿ ನೀನೇನಾರ ಬದುಕನ್ನು ಕಟ್ಕೋಬೇಕಾಗಿತ್ತಂದ್ರ, ಬದುಕಿನ ಮರ್ಮವನ್ನು ತಿಳ್ಕೊಬೇಕಾಗಿತ್ತಂದ್ರ, ಅನುಭಾವಿಗಳ ಸಂಘಕ್ಕ ಅಥವಾ ಅನುಭವದ ನುಡಿಯನ್ನು ಕೇಳಲಿಕ್ಕೆ ನಿನ್ ಕಿವಿ ಒಂದಿಷ್ಟು ಸಮಯವನ್ನು ಕೊಡು ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯಾತ್ಮರು. ಸಮಯವನ್ನು ಕೊಡು ಅಂತ ಹೇಳ್ತಾರೆ. ಯಾಕಂದ್ರ ತಾವೆಲ್ಲ ಬದುಕಿನೊಳಗೆ ನಾವೆಲ್ಲ ಅಳವಡಿಸ್ಕೊಳ್ತಕ್ಕಂಥ ಅಪರೂಪ ವಿಶೇಷ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಜೀವನ ಅಂತಕ್ಕಂಥದ್ದು ಕ್ಷಣಭಂಗುರ ಐತಿ. ಯಾವಾಗ ಹೋಗ್ತೈತಿ ಗೊತ್ತಿಲ್ಲ, ಯಾವಾಗ ಹಾರ್ತೈತಿ ಗೊತ್ತಿಲ್ಲ, ನಾಳೆ ಕೇಳಿದ್ರೆ ಆಯ್ತು ಅಂತಕ್ಕಂಥದ್ದಿಲ್ಲ. ಅದಕ್ಕೆ ಬಸವಣ್ಣ ಬರಿತಾನೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗುವ ಮುನ್ನ, ಮೊಳಕೈ ಮೇಲೆ ಕೈಯನ್ನೋರುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ, ಮುಪ್ಪಿಂದಪ್ಪ ಅಳಿಯುವ ಮುನ್ನ ಭಜಿಸೋ ನಮ್ಮ ಕೂಡಲ ಸಂಗಮ ದೇವನ ತಿಳ್ಕೊಂಡು ಹೇಳ್ಕೊಂಡು ಬಂದಾರ. ಅದಕ್ಕೆ ನಿನ್ನ ಆವಿಷ್ಯದೊಳಗ ಅಥವಾ ಶರೀರದಾಗ ಗಟ್ಟಿತನ ಇದ್ದಾಗನ ನೀನೇನ್ ಮಾಡ್ಕೋಬೇಕಂತ ಕೇಳಿದ್ರೆ ಅದನ್ನು ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು ಪುಣ್ಯಾತ್ಮರು. ಭಾವ ಬಟ್ಟಲ ಅಂತ ಕರೀತಾರ, ಅಂತರಂಗ ಅಂತ ಕರೀತಾರ. ನೋಡ್ರಿ, ಮನೆಯೊಳಗ ತಾಯಿ ಅಂತ ತ್ಯಾಗವನ್ನ ಮಾಡ್ತಾಳ. ಆಕಿ ಭಾವ ಹೇಗಿರ್ತದ, ಏನನ್ನೂ ಬಯಸುದಿಲ್ಲ. ಮಗನ ಉಣಿಸ್ಬೇಕು, ತಿನ್ನಿಸ್ಬೇಕು, ಉಡಿಸ್ಬೇಕು, ತೊಡಸ್ಬೇಕು, ಬೆಳೆಸ್ಬೇಕು. ನಾಳೆ ಮಗನಿಂದ ಏನೂ ಬೇಕು ಅಂತ ತಿಳ್ಕೊಂಡು ಉಣಿಸುದಿಲ್ಲ, ಏನು ಕೊಟ್ಟಾನೋ ತಿಳ್ಕೊಂಡು ಅದರಿಂದ ಫಲಾಪೇಕ್ಷೆ ಬಯಸಿ ತಾಯಿ ತನ್ನ ಮಗುವನ್ನು ಬೆಳೆಸುವುದಿಲ್ಲ. ಪುಣ್ಯಾತ್ಮ ನನ್ನ ಕರ್ತವ್ಯ ಅಂತಕ್ಕಂಥ ಆಲೋಚನೆ ಇಟ್ಟು ಬೆಳೆಸ್ತಿರ್ತಾಳೆ. 7ನೇ ತರಗತಿ ಮಗ ಶಾಲೆಗೆ ಹೋಗ್ಯಾನ, ಬಬ್ಬುರುವ ನಾಟಕ ಮಾಡವ ನಾನು ಬಬ್ಬುರುವ.
ಅಪ್ಪನ ಮುಂದೆ ಕೂತ್ ಹೇಳಾಕ್ತಾನಪ್ಪ, ನಾಳೆ ನಾಟಕ ಮಾಡ್ತಾನ ನಾಟಕ. ತಾಯಿ ಅಂತದ, ನಾನು ಬಂದು ನೋಡ್ತಾನೋ, ನಾನು ಬಂದು ನೋಡ್ತಾನ. ಅಪ್ಪ ಬರ್ಲಿಕ್ಕರೆ ನೀ ಬರಬೇಡಂದ. ಸಿಡಲು ಬಡ್ದಂಗೆ ಆಗ್ತದಿಲ್ಲ ತಾಯಿಗೆ. ಏಳು ಹಾಸಿಗೆ ಹೊಲಸು ಮಾಡ್ಯಾನ, ಹೇಸಿಗೆ ಎಲ್ಲ ತೊಳೆದಾಳ, ಸಾವಿರ ಚೋಳ ಕಡ್ದಷ್ಟು ನೋವನ್ನು ಸಹಿಸ್ಕೊಂಡಾಳ. ಎಂದೆಂದು ಹೆಣ್ಣಿನ ಜನಕ್ಕೆ ಬರಬಾರದು ತಿಳ್ಕೊಂಡು ಆ ಪ್ರಸೂತಿ ಸಂದರ್ಭದಾಗ ಹೇಳ್ತಾಳ. ಪ್ರಸೂತಿ ಆದ ಪುಣ್ಯಾತ್ಮರಿ 2-3 ತಿಂಗಳು ಹೋಗೋಟ್ಟಿಗೆ ಇನ್ನೊಂದು ದೇವ್ರು ಕೊಟ್ಟರೆ ಚಲೋ ಆಕೇತ ಮತ್ತೆ ಕೂತು ಬೇಡ್ತಾಳ. ಅಂತ ತಾಯಿಗೆ ಹೇಳ್ತಾನ, ನನ್ನ ನಾಟಕ ನೋಡಕ್ ನೀನ್ ಬರಬೇಡ, ನನ್ನ ನಾಟಕ ನೋಡಕ್ ನೀನ್ ಬರಬೇಡ ಅಂದ. ಬಹಳ ದುಃಖ ಆಯ್ತು ತಾಯಿಗೆ. ಮಗ ಹೇಳಿ ಹೋದ. ಗಂಡ ಹೇಳ್ತಾನ, ನಾನು ಮುಂದೆ ಹೋಗ್ತಾನ, ನೀ ಹಿಂದಿಂದ ಬಂದ್ಬಿಡು, ಯಾಕೆ ನೋವು ಮಾಡ್ಕೊಂತಿ? ತಂದೆ ಮುಂದಿನ ಬೆಂಚ್ ಮೇಲೆ ಕೂತಿದ್ದ, ತಾಯಿ ಕೊನೆಗೆ ಬಂದು ಕೂತಿಳು. ನಾಟಕ ನಡೆದಿದ್ದು ಎಲ್ಲರೂ ಅವ್ರವ್ರ ಪಾತ್ರ ಮಾಡ್ತಿದ್ರು. ಮಾಡುವಂತ ಸಂದರ್ಭ ಕೊನೆಗೆ ಬಬ್ಬುರುವ ನಾಟಕ ಮಾಡ್ಬೇಕಂತ ಹುಡುಗ ವೇದಿಕೆಗೆ ಬರ್ತಾನ. ನೇರವಾಗಿ ಅವನ ದೃಷ್ಟಿ ಅವನ ತಾಯಿ ಕಡೆನ ಹೋಗ್ತದ. ತಾಯಿ ಕಂಡ್ಬಿಟ್ಲು, ಪಾತ್ರ ಚೆನ್ನಾಗಿ ಮಾಡ್ಲಿಲ್ಲ. ಯಾರಿಗೆ ನನ್ನ ತಾಯಿ ಮುಖ ತೋರಿಸಬಾರ್ದು ಅಂತ ಆಸೆ ಇತ್ತು ಅಂತ ತಾಯಿ ಇವತ್ತು ಬಂದು ಎಲ್ಲರಿಗೆ ಮುಖ ತೋರಿಸ ನನಗೆ ಅಪಮಾನ ಮಾಡ್ಲ, ಇಂಥವಳು ಮಗ ತಿಳ್ಕೊಂಡು ಜನ ನನ್ನನ್ನು ನಿಂದೆ ಆಡೋಂಗ ಮಾಡಿಟ್ಲು ತಿಳ್ಕೊಂಡು ಭಯಂಕರ ಸಿಟ್ಟು ಬಂದ್ಬಿಡ್ತದ. ಆ ನಾಟಕ ಮಾಡ್ಕೊಂತ ಮಾಡ್ಕೊಂತ ಇಳಿದು ಹೋಗ್ತಾನ. ಹೋಗೋ ಸಂದರ್ಭದೊಳಗೆ ಬಾಜುಕು ಕೂತು ತಾಯಿ ಕೇಳ್ತಾಳ, ತಾಯಿ ನಿನ್ನ ಮುಖ ಒಂದ್ ಕಡೆ ಯಾಕೆ ಸುಟ್ಟಂಗಾಗೈತೆ, ಯಾಕೆ ಸುಟ್ಟಂಗಾಗೈತಿ? ಅವಾಗ ತಾಯಿ ಹೇಳ್ತದ, ಈಗೇನು ಬಬ್ಬುರುವನ ಪಾತ್ರ ಮಾಡಿದ್ಲ ಅವ್ನು ನನ್ನ ಮಗ. ಇವ್ ತಾಯಿಗೆ ಬೈಬೇಕಂತ ಹೋಗ್ಯಾನ, ತಾಯಿಗೆ ಹೊಡಿ ಸ್ಥಿತಿಗೆ ಹೋಗ್ಯಾನ. ಅಂತ ಸಂದೊಳಗ ಪುಣ್ಯಾತ್ಮರಲ್ಲಿ ಏನು ನಡೆದತ್ತ ಕೇಳಿದ್ರ, ಆ ಮತ್ತೊಬ್ಬಕ್ಕೆ ಹೆಣ್ಮಗಳು ಕೇಳಕತ್ತ, ನಿನ್ ಮಕ್ಕ ಒಂದ್ ಸೈಡ್ ಯಾಕೆ ಸುಟ್ಟದ, ಯಾಕೆ ಕರ್ಗೊಂದಾಗ್ಯದ? ಅಲ್ಲೇನ್ ನಾಟಕ ಮಾಡಿದ್ದ ಅವ್ನು ನನ್ನ ಮಗ. ಅವ ಇನ್ನೂ ತೊಟ್ಟಲದಾಗಿದ್ದ, ಮನೆಗೆ ಬೆಂಕಿ ಬಿದ್ದಿತ್ತು, ಮನೆಗೆ ಎಲ್ಲ ಕಡೆದ ಬೆಂಕಿ ಬಿದ್ದಿತ್ತು, ಎಲ್ಲರೂ ಹೊರಗೋಡಿ ಬಂದ್ರು. ಆದ್ರೆ ನನ್ನ ಕರುಳಿನ ಕಳ್ಳು ತಡಿಲಿಲ್ಲ, ನಾನು ಸತ್ರ ಪರವಾಗಿಲ್ಲ, ನನ್ನ ಮಗು ಉಳಿಬೇಕಂತ ತಿಳ್ಕೊಂಡು ಓಡೋಡಿ ಒಳಗೆ ಬಂದು ತೊಟ್ಲಾನ ಕೋಸ ಎತ್ತಿ ತೆಗೆದ್ರೊಳಗಾಗಿ ಆ ಮನೆ ತೊಲೆಗಂಬ ಕತ್ತರಿಸಿ ಬೀಳು ಕಾಲಕ್ಕೆ ಮಗನ ಮೇಲೆ ಬಿದ್ದಿತ್ತ ತಿಳ್ಕೊಂಡು ಮಗನ ಈ ಕಡೆ ಹಿಡಿದು ಅದೇ ಕಂಬ ನನ್ನ ಗೆಬ್ಬಿಗೆ ಬಂದು ಸುಟ್ಟತಿ, ಅದರ ಸಲುವಾಗಿ ನನ್ನ ಮುಖ ಕರ್ಗಾಗೈತೆ ತಿಳ್ಕೊಂಡು ತಾಯಿ ಹೇಳೋ ಕಾಲಕ್ಕ ಈ ಮಗ ಪುಣ್ಯಾತ್ಮರಲ್ಲಿ ನಿಂತ ತಾಯಿಗೆ ಬೈಬೇಕಂತ ಹೋದಂತ ವ್ಯಕ್ತಿ ಆ ತಾಯಿ ಒಂದೊಂದು ಮಾತುಗಳನ್ನ ಮಗನ ಹೃದಯಕ್ಕೆ ನಟ್ಟಿತ್ತು, ಹೃದಯಕ್ಕೆ ತಾಟಿತ್ತು, ಬಟ್ಟೆ ಎಲ್ಲ ತೊಯ್ದು ಹೋಗಿತ್ತು. ತಾಯಿಗೆ ಸಾಗರ ಅಡ್ಡ ಬೀಳ್ತಾನ. ತಾಯಿ ಯಾವ ಉದ್ದೇಶದಿಂದ ನಿನ್ನ ಮುಖವು ತೋರಿಸಬಾರ್ದಂತೀನಿ, ಆ ಉದ್ದೇಶ ಯಾರ ಸಲುವಾಗಿ ಅಂತಕ್ಕಂಥ ನಾನು ತಿಳ್ಕೊಂಡಿಲ್ಲಾಗಿನಿ, ನನ್ನ ಸಲುವಾಗಿ ನಿನ್ನ ಶರೀರನ ಸುಟ್ಟುಕೊಂಡು ನನಗೆ ಬದುಕು ಕೊಟ್ಟಿರ್ತಕ್ಕಂಥ ಮಹಾತಾಯಿವ ನೀನೇ ದೇವರ ತಿಳ್ಕೊಂಡು ಅವಾಗ ಪಾದಿಗೆ ನಮಸ್ಕಾರ ಮಾಡ್ತಾನೆ ಪುಣ್ಯಾತ್ಮರೇ. ಇದಕ್ಕೆ ಭಾವ ಅಂತ ಕರೀತಾರೆ. ಭಾವ ಬಟ್ಟಲದೊಳಗೆ ಏನು ತುಂಬಿಕೋಬೇಕು ಅಂತ ಕೇಳಿದ್ರೆ ಒಂದಿಷ್ಟು ಸದ್ಗುಣಗಳನ್ನು ತುಂಬಬೇಕು.
ಸುವಿಚಾರಗಳನ್ನು ತುಂಬಬೇಕು, ಸುನಡತೆಗಳನ್ನ ಇರ್ತಕ್ಕಂಥದ್ದು ಇರಬೇಕು. ಅಂತ ಭಾವ ಬಟ್ಟಲು ಇಂಥ ವಸ್ತು ಸಾಮಗ್ರಿ ಇತ್ತು ಅಂದ್ರ ಆ ದೇವರು ತಾನೇ ಒಲಿತಾನಪ್ಪ ಪುಣ್ಯಾತ್ಮರೇ. ದೇವರನ್ನು ಒಲಿಸಿದ ಏನ್ ಆಗಾದ ಏನಾಗಾದ ಅಂತ ಹೇಳ್ತಾರೆ. ಏನಾಗಾದ? ಈ ಭಾವ ಬಟ್ಟಲು ಸುದ್ದಿಟ್ಕೊಂಡಿದ್ರ, ಹೃದಯ ಹೊಲ ಹಸನಿಟ್ಕೊಂಡಿದ್ರ, ಹೃದಯ ಕಲ್ಮಸೆ ಇರ್ಲಿ ಅಂದ್ರ, ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರ, ಮನದ ಮಲ್ಲಿಗೆ ಹಾಸಿಗೆ ಮೇಲೆ ಪವಡಿಸು ಪವಡಿಸು ಅಂತ ಹೇಳ್ತಾರೆ. ಮನದ ಮಲ್ಲಿಗೆ ಹಾಸಿಗೆ ಮೇಲೆ ಏ ಪರಮಾತ್ಮ ಬಂದು ಪವಡಿಸು ವಿಶ್ರಮಿಸು ಅಂತ ಹೇಳ್ತಾರ. ಅದಕ್ಕೆ ನಮ್ಮ ಭಾವ ಬಟ್ಟಲ ಹಸನಾಗಬೇಕಾಗಿತ್ತಂದ್ರ ನಿತ್ಯ ಪುಣ್ಯಾತ್ಮರೇ ಇಂಥ ಚಿಂತನೆಗಳು, ಪರಮಾತ್ಮನ ಸ್ಮರಣೆಗಳು, ಗುರುನಾಮ ಭಜನೆ, ಸತ್ಸಂಗ, ಕೀರ್ತನೆಗಳು ಅವಾಗಲೂ ನಮ್ಮ ನಾಲಿಗೆದಿಂದ ಬರ್ತಿರ್ಬೇಕು, ಕಿವಿದಿಂದ ಕೇಳ್ತಿರ್ಬೇಕು. ಕಣ್ಣ ಅದಕ್ಕೆ ಹೇಳಿಲ್ಲ, ಕಣ್ಣುಗಳಿಗೆ ನೋಡುವ ಆಸೆ, ನಾಲಿಗೆಗೆ ನಿನ್ನ ಗೀತೆಯನ್ನು ಹಾಡುವ ಆಸೆ, ಕಿವಿಗಳಿಗೆ ನಿನ್ನ ನಾದವನ್ನು ಕೇಳುವ ಆಸೆ ಅಂತಕ್ಕಂತ ಹೇಳ್ತಾರಲ್ಲ, ಅಂತ ಆಸೆ ಇಟ್ಕೊಂಡು ನಾ ಈಶನ ಚರಣಕ್ಕೆ ಬಂದ್ರೆ ಆ ಈಶನ ಒಲಮೆ ಆಗ್ತದ. ಅಂತ ಒಲಮೆಯನ್ನ ಅರಣ್ಯಸಿದ್ದಪ್ಪ ನಮಗೂ ನಿಮಗೆಲ್ಲರಿಗೆ ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ, ಬಹುತೇಕ ನಮ್ಮ ರಾಘವೇಂದ್ರ ಹೋಗಾರವ್ರು ಏನೋ ಈ ಜಾತ್ರೆ ಬದಲು ಬೀರಪ್ಪ ಹೋಗಾರವರು ಈ ಜಾತ್ರೆ ಬದಲು ಒಂದು ಪದ್ಯ ಮಾಡಿನಜ್ಜ, ಅರಣ್ಯಸಿದ್ಧನ ಸಡಗರ ಸಂಭ್ರಮ ಜಾತ್ರೆ ಅಂತಕ್ಕಂಥದನ್ನ ಒಂದು ಎರಡು ನುಡಿ ಪದ್ಯನ ಹಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ರೆ ತಿಳ್ಕೊಂಡು ಹೇಳಕತ್ತಾರ. ಯಾಕಂದ್ರೆ ಹಾಡ್ಬೇಕಂತ ಹಾಡಬೇಕು ಪುಣ್ಯಾತ್ಮರೇ. ಅದಕ್ಕೆ ಬಸವಣ್ಣ ಹೇಳಿದ, ಹಾಡಿದೊಡೆ ಎನ್ನೊಡೆಯಗೆ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ್ನೇ ಬೇಡುವೆ. ಯಾರು ಎಲ್ಲ ಕೂಡ ಅವನಿಗೆ ಇಟ್ಟಾರ ಅವರು. ಹಾಡಿದೊಡೆ ಎನ್ನೊಡೆಗೆ ಹಾಡುವೆ, ಬೇಡ್ಕೊಂಡ್ರ ಅವನಿಗೆ ಬೇಡ್ಕೊಂಡು ಮತ್ಯಾವ ಸಾಹುಕಾರ ಧನಿಕನಿಗೆ ನಾನು ಕಡೆ ಹೋಗುದಿಲ್ಲ ಅಂತಕ್ಕಂಥದನ್ನ ಹಂಗೆ ಸದಾವಕಾಲ ನಮ್ಮ ಗುರುಗಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಬೀರಪ್ಪಣ್ಣ ಹೋಗೋರು, ಅವರು ಕೂಡ ಆಕಾಶವಾಣಿ ಕಲಾವಿದರು, ಒಳ್ಳೆ ಕಲಾವಿದರು. ತಂಡನ ಕಟ್ಕೊಂಡು ಬಹುತೇಕ ಈಗಿನ ಕಾಲದಾಗ ಈ ಫೇಸ್ಬುಕ್, ವಾಟ್ಸಪ್, ಮೊಬೈಲ್ ಮಾಧ್ಯಮ ಬಂದು ಅವೆಲ್ಲ ಕೇಳ್ತಕ್ಕಂಥ ಕಿವಿಲ್ಲದಾಗಿದ್ರು ಕೂಡ ತನ್ನ ಕಾಯಕವನ್ನು ಬಿಡಬಾರ್ದ ತಿಳ್ಕೊಂಡು ಅಂತ ಅಪರೂಪದ ಸೇವೆಯನ್ನು ಮಾಡ್ತಕ್ಕಂಥವ್ರು. ಅವರು ಕೂಡ ಸಂಗೀತ ಹಾಡಲಿ ತಿಳ್ಕೊಂಡು ಆಶಿಸಿ ಇಷ್ಟೊತ್ತಿನವರೆಗೆ ಶಾಂತ ಚಿತ್ತಿಂದ ಆಲಿಸ್ತಕ್ಕಂಥ ತಾವುಗಳು ಪುಣ್ಯಾತ್ಮರೇ. ಇನ್ನು ಎಷ್ಟು ದಿವಸ ಉಳಿತ್ರಿ? ಅದಕ್ಕೆ ಪುಣ್ಯಾತ್ಮರೇ, ಹೂಡಿದ್ರ ಮೂರು ಗುರಿ, ಬಿಟ್ರ ಮೂರು ಬಾಣ, ಆಡಿದ್ರ ಮೂರು ಮಾತ ತಿಳ್ಕೊಂಡು ಅದಕ್ಕೆ ತಾವುಗಳು ಕೂಡ ನಾಳಿನ ದಿವಸ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಎಲ್ಲ ಬರ್ತಾ ಇದ್ರಿ. ಆದ್ರೆ ಪುಣ್ಯಾತ್ಮರೇ ತಾವು ಸಮಯದ ಕಡೆ ಗಮನ ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅರಣ್ಯಸಿದ್ದಪ್ಪ ಹೊನಸಿದ್ದಪ್ಪ ನಿಮ್ಗೆಲ್ಲರಿಗೆ ಈ ಗ್ರಾಮಕ್ಕೆ ಆಗಲೇ ಸರ್ ಒಬ್ಬರು ಬಂದಿದ್ರು. ಯಾಕಂದ್ರೆ ನಮ್ಮ ರಾಜು ಡಾಂಗೆ ಸರ್ ಅವ್ರನ್ನ ಕರ್ಕೊಂಡು ಬಂದಿರೋ ಸಾಹಿತ್ಯಗಳ ತಿಳ್ಕೊಂಡು, ಪುಣ್ಯಾತ್ಮರ ಎಂತಾದಂತ ಕೇಳಿದ್ರೆ ಅಪರೂಪವಾಗಿರ್ತಕ್ಕಂಥ ಸಾಹಿತ್ಯವನ್ನು ತಂದು ಕೊಟ್ಟರು ನನ್ನ ಕೈಯೊಳಗೆ. ನಾನು ಯಾರ ಕಡೆಯಿಂದ 1 ರೂಪಾಯಿನ ಕೂಡ ಬಯಸಲಾರದೆ ಈ ಜೀವನದುದ್ದಕ್ಕೂ ಕೂಡ 90 ಪುಸ್ತಕಗಳನ್ನು ಬರ್ದಿನಿ ಅಂತಕ್ಕಂಥ ಮಾತು ಹೇಳಿದ್ರಿ. ಈ ಜಾತ್ರೆ ಸಡಗರವನ್ನ ಅರಣ್ಯ ಸಿದ್ದಪ್ಪನನ್ನ ಅವರಲ್ಲಿ ಏನ್ ಬೇಡ್ಕೊಂಡಾರಂತ ಕೇಳಿದ್ರ, ನಮ್ಮೂರಿಗೆ ಒಳಿತನ ಮಾಡಪ್ಪ, ದುಷ್ಟ ಶಕ್ತಿಗಳ ದೂರ ಮಾಡು, ಜನರಿಗೆ ಸನ್ಮಂಗಳು ಉಂಟು ಮಾಡು ಅಂತಕ್ಕಂಥದನ್ನ ಬಹುತೇಕ ಅವರ ಗೀತೆ ಒಳಗೆ ರಚನೆ ಮಾಡಿರ್ತಕ್ಕಂಥವ್ರು. ಅಂಥವರಿಗೆ ಕೂಡ ದೇವರ ಆವಿಷ್ಯ ಆರೋಗ್ಯ ಕೊಡ್ಲಿ, ತಮಗೆಲ್ಲ ಕೂಡ ಸನ್ಮಂಗಳು ಉಂಟು ಮಾಡಲಿ ತಿಳ್ಕೊಂಡು ಆಶಿಸ್ತಾ, ವಿಶೇಷವಾಗಿ ಇದೇ ನಮ್ಮ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದ ಸದ್ಭಕ್ತರೆಲ್ಲರೂ ಕೂಡ ಪುಣ್ಯಾತ್ಮರೇ, ಅಲ್ಲಿ ಕೂಡ ಬಹಳ ವೈಭವಪೂರಿತವಾಗಿರ್ತಕ್ಕಂಥ ಜಾತ್ರೆಯನ್ನು ಮಾಡ್ತಾರೆ. ನಿತ್ಯ ವಿನೂತನವಾಗಿರ್ತಕ್ಕಂಥ ದಾಸೋಹ ಇರ್ಬೋದು, ಪ್ರವಚನ ಮಾಲಿಕ ಇರ್ಬೋದು, ಹತ್ತು ಹಲವಾರು ಕಾರ್ಯಕ್ರಮ ಮಧ್ಯದಲ್ಲಿ ಆಡಂಬರದ ಯಾವುದೂ ಮಾಡಲ್ಲ ಅವ್ರು. ಏನಾದರೂ ಕೂಡ ಜನರ ಬದುಕನ್ನು ಬದಲಿಸ್ತಕ್ಕಂಥ ಕಾರ್ಯಗಳನ್ನು ಹಿರೇಕೊಡಿ ಗ್ರಾಮದ ಸದ್ಭಕ್ತರು ಮಾಡ್ಕೊಂಡು ಬಂದಿದ್ದಾರೆ. ಆ ಎಲ್ಲ ಸದ್ಭಕ್ತರು ಕೂಡ ಇವತ್ತಿನ ಪ್ರವಚನದ ವಿಷಯನ ಆಲಿಸಲಿಕ್ಕೆ ಬಂದಾರ. ಅವರಿಗೆ ಕೂಡ ಪುಣ್ಯಾತ್ಮರ ದೇವರ ಆಯುಷ್ಯ ಆರೋಗ್ಯ ಭೋಗಭಾಗ್ಯನ ಕರುಣಿಸಲಿ ತಿಳ್ಕೊಂಡು ಹಾರೈಸ್ತಾ ಇದ್ದೇನೆ. ನಮ್ಮ ವಿಶೇಷವಾಗಿರ್ತಕ್ಕಂಥ ಮೆಡಿಕಲ್ ಸ್ಟೋರಿನ ಮಾಲೀಕರಾಗಿರ್ತಕ್ಕಂಥ ರಾಜೀವಣ್ಣವರು ಕೂಡ ನಮ್ಮ ಶ್ರೀಮಠದ ಕಟ್ಟಡದ ಸಹಾಯಾರ್ಥವಾಗಿ ದೇಣಿಗೆಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು. ಹೋದ ಸಲ ಬಂದಿಲ್ಲ ಬುದ್ಧಿ, ನಿಮಗೆ ಮುಟ್ಟಿಲ್ಲ, ಈ ಸಲನೂ ಕೂಡ ಮುಟ್ಟಲಿ ತಿಳ್ಕೊಂಡು ಆ ಒಂದು ಕಟ್ಟಡದ ಸಹಾಯತವಾಗಿ ಶ್ರೀಮಠಕ್ಕೆ ದೇಣಿಗೆಯನ್ನು ಸಲ್ಲಿಸತಕ್ಕಂಥ ರಾಜಣ್ಣ ಡಾಂಗೆ ಅವರಿಗೆ, ತಮಗೆಲ್ಲರಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯ ಭೋಗಭಾಗ್ಯನ ಕೂಡಲೇ ತಿಳ್ಕೊಂಡು ಹಾರೈಸಿ, ಈ ಮತ್ತೊಮ್ಮೆ ತಮಗೆಲ್ಲ ಶುಭವನ್ನು ಕೋರಿ ನನ್ನ ವಾಗ್ರೂಪ ಸೇವೆಗೆ ಮಂಗಲ ಮಾಡ್ತೇನೆ. ಎಲ್ಲರಿಗೂ ಶರಣಾರ್ಥಿ.